Hi kids, welcome to learning. ಈಗ ಇಂಗ್ಲೀಷ್ ಮೀಡಿಯಂಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡೋದ್ರಿಂದ ಕನ್ನಡ ಈಗಿನ ಮಕ್ಕಳಿಗೆ ಕಷ್ಟ ಆಗ್ತಿದೆ. ಆದ್ದರಿಂದ ನಾವು ಈ ದಿನ ಕನ್ನಡ ಹಾಗೂ ಇಂಗ್ಲೀಷ್ ಓದೋದು ಹೇಗೆ, ಬರೆಯೋದು ಹೇಗೆ ಅಂತ ತಿಳ್ಕೊಳ್ಳೋಣ. ವಿಡಿಯೋನ ಕೊನೆಯವರೆಗೂ ನೋಡಿ, ಏಕೆಂದರೆ ನಾನು ಕೊನೆಯಲ್ಲಿ ಒಂದು trickyquestion ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಮೊದಲಿಗೆ ಕನ್ನಡ ವರ್ಣಮಾಲೆಗೆ ಇಂಗ್ಲೀಷ್ ಅಕ್ಷರಗಳ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಇಂಗ್ಲೀಷ್ ಕಲಿಯುವ ಸುಲಭ ವಿಧಾನ. ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಓ, ಔ, ಅಂ, ಅಹ. ಮೊದಲನೇ ಅಕ್ಷರ ಆಗೆ ಇಂಗ್ಲೀಷ್ಲಿ ಎ ಅಕ್ಷರನ ಬರಿತೀವಿ. ಎರಡನೇ ಅಕ್ಷರ ಆಗೆ ಇಂಗ್ಲೀಷ್ ಅಕ್ಷರದ ಎರಡು ಎ ಅಕ್ಷರನ ಬರಿತೀವಿ. ಅದೇ ರೀತಿ ಇಗೆ ಐ, ಇಗೆ ಡಬಲ್ ಇ, ಉಗೆ ಯು, ಊಗೆ ಡಬಲ್ ಓ, ರುಗೆ are you, ಎಗೆ ಇ, ಎಗೆ double E, I, A I, ಓಗೆ O, ಓಗೆ double O. Next ಔಗೆ O U, ಅಮ್ಗೆ A M, ಅಹ A H A. Next ABCDಗೆ ಯಾವ್ಯಾವ ಸೌಂಡ್ಸ್ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಫಸ್ಟ್ ಲೆಟರ್ ಎ, ಎಗೆ ಅ ಸೌಂಡ್ ಬರುತ್ತೆ, ಬಿಗೆ ಬ, ಸಿಗೆ ಕ, ಡಿಗೆ ಡ, ಇಗೆ ಎ, ಎಫ್ ಫ, ಜಿ ಗ, ಹೆಚ್ ಹ, I E, J ಜ, ಕೆ ಕ, ಎಲ್ ಲ, ಎಂ ಮ, ಎನ್ ನ, ಓ ಓ, ಪಿ ಪ, ಕ್ಯೂಗೆ ಕ ಸೌಂಡ್ ಬರುತ್ತೆ, ಆರ್ಗೆ ರ್, ಎಸ್ ಸ್, ಟಿಗೆ ಟ ಅನ್ನೋ ಸೌಂಡ್ ಬರುತ್ತೆ, ಯು ಉ, ವಿ ವ, ಡಬ್ಲ್ಯೂ ವ, ಎಕ್ಸ್ ಕ್ಸ್, ವೈಗೆ ಯ, ಝೆಡ್ಗೆ ಝಿ. ನೆಕ್ಸ್ಟ್ ವವಲ್ಸ್. ಇಂಗ್ಲಿಷ್ನಲ್ಲಿರೋ 26 ಅಕ್ಷರದಲ್ಲಿ ಐದು ಅಕ್ಷರಗಳು ಓವಲ್ಸ್ ಆಗಿವೆ. ಅವು ಯಾವ್ದ್ಯಾವುದು ಅಂದರೆ A, E, I, O, U. ಈ ಐದು ಅಕ್ಷರಗಳು ನಾವು ಓವಲ್ಸ್ ಅಂತ ಕರಿತೀವಿ. ಎಗೆ ಅ ಸೌಂಡ್ ಬರುತ್ತೆ, ಇಗೆ ಎ, ಐಗೆ ಇ, ಓಗೆ ಓ, ಯುಗೆ ಉ. ಈ ಐದು ಅಕ್ಷರಗಳಿಂದ ನಾವು ಪದಗಳನ್ನ ರಚಿಸೋಕೆ ಸಹಾಯ ಆಗುತ್ತೆ. ಓವಲ್ಸ್ ಯಾವ್ದ್ಯಾವುದು? A, E, I, O, U. ಈ ಐದು ಅಕ್ಷರನ ಬಿಟ್ಟು ಉಳಿದ ಎಲ್ಲ ಆಲ್ಫಾಬೆಟಿಕ್ ಅಕ್ಷರಗಳು ಏನಿದೆ ಅದನ್ನು ನಾವು ಕಾನ್ಸೋನೆಂಟ್ಸ್ ಅಂತ ಕರಿತೀವಿ. ಏನಂತ? ಕಾನ್ಸೋನೆಂಟ್ಸ್. ಮುಂದಿನ ವಿಡಿಯೋದಲ್ಲಿ ನಾವು ಕಾನ್ಸೋನೆಂಟ್ಸ್ ಯಾವ್ದ್ಯಾವುದು ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ನಾನು ಮುಂದೆ ಯಾವ ವಿಡಿಯೋ ಹಾಕ್ತೀನೋ ಅದ್ರ ನೋಟಿಫಿಕೇಷನ್ಸ್ ನಿಮಗೆ ಮೊದಲೇ ಬರುತ್ತೆ. ಈಗ ಟ್ರಿಕ್ಕಿ ಕ್ವಶನ್ ಹೇಳುವ ಸಮಯ. ಟ್ರಿಕ್ಕಿ ಕ್ವಶನ್ ಏನಂದರೆ, ಅಪ್ಪ ಬಂದರು ಅಂತ ಹೇಳೋ ಹಣ್ಣಿನ ಹೆಸರೇನು? ಅಪ್ಪ ಬಂದರು ಅಂತ ಹೇಳೋ ಹಣ್ಣಿನ ಹೆಸರೇನು? ಇದಕ್ಕೆ ಉತ್ತರನ ನೀವು ಕಾಮೆಂಟ್ಸ್ ಮೂಲಕ ತಿಳಿಸಿ. ಓಕೆ, ಬಾಯ್.